ಅವ್ರು ಅರಸೀಕೆರೆಗೆ ಹೋಗಿರೋದು ಊರ್ ತಿರ್ಗಾಡ್ಕೊಂಬರೋಕಲ್ಲ, ಪಾರ್ವತಿಗೆ ಗಂಡು ನೋಡೋಕೆ.
ಹೋದ್ ಕಾರ್ಯ ಏನಾಯ್ತು? ಹಣ್ಣು ಕಾಯೋ?
ಆ ಸೀಮೆ ಕಡೆ ನಿಮ್ಮ ತಂದೆಯವರು ಬಹಳ ನಿಮ್ಮ ಬಗ್ಗೆ ಅಪಪ್ರಚಾರ ಮಾಡಿ ಇಟ್ಬಿಟ್ಟಿದ್ದಾರೆ. ನಿಮ್ಮ ದಾಯಾದಿ ಸಂಬಂಧದಲ್ಲಿ ಒಬ್ಬ ವರ ಇದ್ದಾನಂತ ಗೊತ್ತಾಯ್ತು, ಅದಕ್ಕೆ ವಿಚಾರಿಸ್ಕೊಂಡು ಹೋಗೋಣ ಅಂತ ಬಂದ್ವಿ.
ವೆಂಕಟೇಶ ಒಳ್ಳೆ ಹುಡುಗ ನಿಜ, ಆದರೆ ಇದು ಎರಡನೇ ಸಂಬಂಧ.
ಪಾರ್ವತಿ ಇನ್ನೂ ಚಿಕ್ಕ ಹುಡುಗಿ, ಎರಡನೇ ಸಂಬಂಧ ಕೊಡೋಕೆ ಮನಸ್ಸು ಒಪ್ತಾ ಇಲ್ಲ.
ತುಂಬ ಬವಣೆ ಕೆಂಡ ಮಡಿಲು ಕುದಿವ ಕಡಲು, ದಿನವೂ ಪ್ರಶ್ನೆ ಮೇಲೆ ಪ್ರಶ್ನೆ ಎರಗಿ ಸಿಡಿವ ಸಿಡಿಲು. ಎಲ್ಲ ಸಹಿಸಿ ಮುಂದೆ ಪಯಣ ಬದುಕೇ ವಿಸ್ಮಯ ರಂಗ. ಆ, ಎಲ್ಲೋ ಅಡಗಿ ಕುಳಿತ ಬಾಣ ಇರವು ವಿಷಮ ಸಂಗ. ಆ, ಹೃದಯ ಗೃಹವೇ ಬಿರಿದು ಭಂಗ ಬಾಳುವಳಲ ಬಳಗ. ಹೃದಯ ಗೃಹವೇ ಬಿರಿದು ಭಂಗ ಬಾಳುವಳಲ ಬಳಗ.